ಜೈ ಭೀಮ್, ಜೈ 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 ಭೀಮ್. ನಮ್ಮ ಮುದ್ಗಿರಿ ಪಂಚಾಯತಿಯಲ್ಲಿ ಪಂಚಾಯತಿ ಮುದ್ಗಿರಿಗೆ ಬರಬೇಕು ಅಂತ ನಮ್ಮ ಆಸೆ. ಯಾಕಂದ್ರೆ ಮುದ್ಗಿರಿಯಲ್ಲಿ ಇದ್ದಿದ್ದು ಪಂಚಾಯತಿ ಮುದ್ಗಿರಲ್ಲೇ ಇರಬೇಕು, ಮುದ್ಗಿರಲ್ಲೇ ಬರಬೇಕು ಅಂತ ನಾವೆಲ್ಲರೂ ಮತ್ತೊಮ್ಮೆ ನಮ್ಮ ಹಕ್ಕನ್ನ ನಾವು ಪಡಿಬೇಕಂದ್ರೆ ಈ ತರ ಹೋರಾಟ ಮಾಡಿ ನಾವು ಪಡಿಬೇಕು. ನಮ್ಮ ಹಕ್ಕನ್ನ ನಮ್ಗೆ ತಾವು ಯಾಕೆ ಎಲ್ಲರೂ ಈ ರೀತಿ ನಮ್ಗೆಲ್ಲ ಕಣ್ಣಮ್ಮಾಗ ನೋಡ್ತೀರಿ, ಕಣ್ಣಮ್ಮಾಗ ಮಾಡ್ತೀರಿ? ಹೋರಾಟ ಮಾಡಿ ತಗೋಬೇಕು ಅಂತ ಅವ್ರವ್ರ ಹಕ್ಕನ್ನ ಅವ್ರವ್ರ ಕೊಟ್ಬಿಡಿ. ಯಾಕೆ ಈ ರೀತಿ ಇದು ಮಾಡ್ತೀರಿ ನೀವು? ಮುದ್ಗಿರಿ ಪಂಚಾಯತಿಗೆ ಪಂಚಾಯತಿ ಇರೋದು ಮುದ್ಗಿರಿಗೆ ಬರಬೇಕು. ಇವತ್ತು ಇವ್ರಿಗಾಯ್ತು, ನಾಳೆ ಮೈನಾರಿಟಿ ಅವ್ರಿಗಾಯ್ತು, ಎಲ್ಲ ಸಮುದಾಯಕ್ಕೂ ಯಾಕೆ ಈ ರೀತಿ ನೀವು ಬೇರೆ ತರ ಕಣ್ಗಣಿಸ್ತೀರಿ ನೀವು? ಮುದ್ಗಿರಿ ಪಂಚಾಯತಿ ಮುದ್ಗಿರಿಗೆ ಬರಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ. ಮುದ್ಗಿರಿಗೆ ಬರಲೇಬೇಕು. ಇದೆರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೆ ಎಲ್ಲರಿಗೂ ಧನ್ಯವಾದಗಳು.